MOODALAKIRANA ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತು ಒಂದು ಡೇಂಜರಸ್ MULBAGALನ ಬೈಪಾಸ್ ರಸ್ತೆಯ ರಸ್ತೆಯ ಒಂದು ಡೇಂಜರಸ್ ರಸ್ತೆ ಅಂತ ನಾವು ಹೇಳ್ಬೋದು. ಸುಮಾರು ಅಪಘಾತಗಳಾಗಿರುವಂತಹ ಒಂದು ಸರ್ಕಲ್ನಲ್ಲಿ ನಾವಿದ್ದೀವಿ. ಇದು ಈ ಕಡೆ ಹೋದರೆ ತಾಯಲೂರು, ಈ ಕಡೆ ಹೋದರೆ ಬೆಂಗಳೂರು ಹೈವೇ, ನಮ್ಮ ಬಲಭಾಗಕ್ಕೆ ಹೋದರೆ MULABAGILU, ಈ ಕಡೆ ಚೆನ್ನೈ ಮತ್ತು ತಿರುಪತಿ ಒಂದು ಹೈವೇ ಸರ್ಕಲಲ್ಲಿದ್ದೀವಿ. ಈ ಸುದ್ದಿ ಯಾಕ ಯಾ ಯಾಕಪ್ಪ ಬಂದಿದ್ದೀವಿ ಅಂದರೆ, ಅತಿ ಹೆಚ್ಚು ಅಪಘಾತಗಳಾಗ್ತಾ ಇದೆ. ಆದರೆ ಇಲ್ಲಿನ ಅಧಿಕಾರಿಗಳಾಗಲಿ, ಈ ರಸ್ತೆಯ ಏನು ಯಾರು ಟೆಂಡರ್ ತೊಗೊಂಡಿದ್ದಾರೆ, ಸುಮಾರು ಒಂದು ಎರಡು ವರ್ಷ ಆಗಿದೆ ಈ ಟೆಂಡರ್ ತೊಗೊಂಡು, ಈ ರಸ್ತೆಯನ್ನು ಸುರಕ್ಷಿತವಾದಂತಹ ಗುರುತುಗಳಾಗ್ಬೋದು, ಏನು ಜನಕ್ಕೆ ಹೋರಾಡುವ ರಸ್ತೆಯ ಒಂದು ಸುರಕ್ಷಿತ ಅಳವಡಿಕೆ ಆಗ್ಬೋದು, ಇದ್ಯಾವುದು ಮಾಡಿಲ್ಲ. ಅನೇಕರು ಇಲ್ಲಿ ಅಪಘಾತಗಳಾಗಿ ಪ್ರಾಣ ಬಿಟ್ಟಿರುವಂಥವ್ರು, ಕೈಕಾಲು ಮುರಿದುಕೊಂಡು ಜೀವನ ಪರ್ಯಂತ ಅವರ ಏನು ದೇಹದ ಅಂಗಾಂಗ ವೈ ವೈಫಲ್ಯವನ್ನು ಹೊಂದಿದ್ದಂತಹ ಅನೇಕರು ಇರ್ಬೋದು. ಎಷ್ಟೇ ಆಕ್ಸಿಡೆಂಟ್ಗಳಾದರೂ, ಎಷ್ಟೇ ಅಪಘಾತಗಳಾದರೂ ಇಲ್ಲಿ ಏನು ಮಾಡಬೇಕು ಅನ್ನೋದು ಕೂಡ ಯಾವೊಬ್ಬ ಅಧಿಕಾರಿ ಕೂಡ ಗೊತ್ತಾಗ್ತಾ ಇಲ್ಲ. ನಾವು నువ్వు ఎన్నేళ్ళు ఇంకా ఇక్కడ టీ ఉన్నావు?
మూడు సంవత్సరాల నుంచి ఉన్నాను.
మూడు సంవత్సరాలు ఇంకా. ఎన్ని యాక్సిడెంట్లు చూసినావు ఇక్కడ?
మూడు వందల నుంచి నాలుగు వందల దాకా అయింది. రోజు ఒక యాక్సిడెంట్ అన్న, పొద్దున్న లేకపోతే రాత్రిలో అవుతాయి యాక్సిడెంట్. ఈ రోడ్డు తవ్వేసి రెండేళ్ళు అయింది, ఇంతవరకు దాన్ని మొహం చూసే వాళ్ళు లేరు. వ్యాపారం వ్యాపారం పోయింది, యాక్సిడెంట్లు యాక్సిడెంట్ అవుతుంది.
రోజు యాక్సిడెంట్లు చూస్తూ ఉంటావు.
రోజు యాక్సిడెంట్ అన్న. నిన్న కూడా ఒక యాక్సిడెంట్, స్పాట్ స్పాట్. ఏం చేస్తాం చెప్పండి? హైవే వాళ్ళకి చెప్తే ఇప్పుడు చేస్తాం అప్పుడు చేస్తాం అంటారు, ఏం చేయరు వాళ్ళు.
మీరు ఎన్నేళ్ళు ఇంకా టీ పెడుతూ ఉన్నారు ఇక్కడ?
మూడు మూడేళ్ళ నుంచి
మూడేళ్ళు ఇంకా యాక్సిడెంట్లు అయితేనే ఉన్నాయి.
అవుతానే ఉన్నాను. ఈ తవ్విన కాడి నుంచి ఎక్కువ, తవ్వక ముందు తక్కువ, తవ్విన కాడి నుంచి ఎక్కువ.
ಯಾವ ರೋಡ್ ಇದೆ?
ఇది తాయిలూరు రోడ్డు,
ఓకే, మీ పేరు?
ఆరు వెంకట్రాముడు.
ಇದೆ ಇಲ್ಲಿ ಅಪಘಾತಗಳು. ನಿನ್ನೆನೂ ಒಂದು ಆಯ್ತು, ಸ್ಪಾಟ್ ಇಲ್ಲ ಆಗೋದು.
ಹಾಂ, ಏನು ಹೇಳ್ತೀರಾ ಇದಕ್ಕೆ?
ಫುಲ್ ಇದು ಅಗ್ದಾಗಿಂದ ಫುಲ್ ಡೇಂಜರ್ ಆಗಿದೆ. ಹೈವೇ ಅವರು ಇವತ್ತು ನಾಳೆ ಮಾಡ್ತಾನೆ ಇರ್ತಾರೆ, ಮಾಡಲ್ಲ.
ಎಷ್ಟು ವರ್ಷ ಆಯ್ತು ಅದನ್ನು ಇದು ಮಾಡಿ?
ಇದು ಎರಡು ವರ್ಷ ಆಯಿತು ಅಗ್ಬಿಟ್ಟು.
ಹಾಂ,
ಏನ ಹೇಳಿದ್ರೆ ಬರ್ತಾರೆ, ನೋಡ್ತಾರೆ, ಹೊರ್ಟೋಗ್ತಾರೆ.
ಹ್ಞೂ, ಏನು ಹೇಳ್ತೀರಾ ರಸ್ತೆ ನಿರ್ಮಾಣ ಮಾಡೋರ್ಗೆ?
ರಸ್ತೆಯಲ್ಲಿ ಜಾಸ್ತಿ ಡೇಂಜರ್ ಆಗ್ತಾ ಇದೆ ಪಾಪ ಜನರಿಗೆ.
ಹಾಂ,
ದಿವ್ಸಕ್ಕೆ ಒಂದೊಂದು ಆಗತ್ತೆ. ಮೊನ್ನೆ ಹದಿನೈದು ದಿವಸ ಮೊದಲು ಎರಡು ಆಯಿತು.
ನೀವು ಇಲ್ಲಿ ಎಷ್ಟು ವರ್ಷ ಆಯ್ತು ಹೋಟ್ಲಿಟ್ಟು?
ತ್ರೀ ಇಯರ್ಸ್ ಆಯ್ತಣ್ಣ, ತ್ರೀ ಇಯರ್ಸ್.
ತ್ರೀ ಇಯರ್ಸ್ ಆಯಿತು. ತ್ರೀ ಇಯರ್ಸಿಂದ ತಾಯಲೂರು ರಸ್ತೆಯಲ್ಲಿ ಇದ್ದೀರಾ.
ಹೌದು.
ಎಷ್ಟು ಅಪಘಾತಗಳಾಗಿದೆ ಇಲ್ಲಿ?
ನಾವು ಡೆತ್ ನೋಡಿ ಹದಿನೈದು ಆಗಿದೆ, ಹದಿನೈದು ಮೇಲೇ ಆಗಿದೆ, ಹದಿನೈದು ಮೇಲೇ ಆಗಿದೆ ಡೆತ್ತು.
ಹಾಂ
ಮತ್ತು ಕಾಲು ಕೈಯೆಲ್ಲ ಮುರಿದೋಗಿರೋದು ಇನ್ನೂ ಜಾಸ್ತಿ ಆಗಿದೆ.
ಹಾಂ
ಜಾಸ್ತಿ ಆಕ್ಸಿಡೆಂಟ್ಗಳಾಗುತ್ತೆ. ಎಲ್ಲರೂ ಇಲ್ಲಿ ಇರೋರು ಎಲ್ಲರೂ ಓಡಿ ನೋಡ್ತೀವಿ ಹೋಗಿ, ನೋಡಿನ ಏನು ಮಾಡೋಕ್ಕಾಗಲ್ಲ.
ಹಾಂ
ಡೆತ್ ಯಾಕೆ ಈ ಥರ ಅಂದರೆ ಇಲ್ಲಿ ರೋಡ್ ಕೆಲಸ ಆಗ್ತಾ ಇದೆಯಲ್ವಾ, ಅದು ಬೇಗ ಮುಗಿಸಿಲ್ಲ ಅವರು.
ಏನು ಏನು ಹೇಳ್ತೀರಾ, ಯಾಕೆ ಈ ಥರ ಆಗ್ತಿರೋದು ಅಂತ? ಹಾಂ ಹಾಂ
ಎಲ್ಲ ಇದು ಮಾಡಿ ಮಾಡಿದ್ದಾರೆ, ಅದೇನೋ ಕ ಕರೆಕ್ಟಾಗಿ ಮಾಡಿಲ್ಲ ಅವರು.
ಧೂಳಾಗಿ. ಹಾಂ
ಅವ್ರಿಗೂ ಹೇಳಿದ್ದೀವಿ, ಎಷ್ಟೋ ಸತ ಹೇಳಿದ್ದೀವಿ, ಅವರೂ ಕಿವಿಗೆ ಹಾಕ್ಕೊತ ಇಲ್ಲ.
ಹಾಂ ಹಾಂ
ಮತ್ತು ಮೊನ್ನೆ ಹೋಗಿ ಗಲಾಟೆ ಮಾಡಿದ್ದೀವಿ ಇಲ್ಲಿ ಎಲ್ಲರೂ ಸೇರಿಕೊಂಡು. ಅವ್ರು ಏನು ಹೇಳ್ತಾ ಇಲ್ಲ, ಬಿಲ್ ಬಂದಿಲ್ಲ ಬಿಲ್ ಬಂದಿಲ್ಲ ಅಂತಾರೆ. ಎಣ್ಣೆ
ಇಲ್ಲ, ಅಪಘಾತಗಳಿಗೆ ಕಾರಣ ಏನು ಅಂತ? ಏನು ಸ್ಪೀಡ್ ಗಾಡಿಗಳು ಹೋಗ್ತಾ ಇರುತ್ತಾ ಇಲ್ಲಿ ರಸ್ತೆ?
ಕಾರಣ ಸ್ಪೀಡ್ ಸ್ಪೀಡು ಬರ್ತದೆ, ಕಾರ್ಗೆಲ್ಲ ಸ್ಪೀಡ್ ಬರ್ತದೆ.
ಹಾಂ
ಸ್ಪೀಡ್ ಬ್ರೇಕನ್ನು ಹಾಕ್ಬೇಕಾಯ್ತು, ಅದನ್ನು ಹಾಕಿಲ್ಲ.
ಹಾಂ
ಕಾರ್ ಕಾರವ್ರಿಗೆ ಗೊತ್ತಾಗಲ್ಲ ಸ್ಪೀಡ್ ಎಷ್ಟು ಹೋಗ್ಬೇಕಂತ ಇಲ್ಲಿ ಗೊತ್ತಾಗಲ್ಲ.
ಹಾಂ
ಟೂ ವೀಲರವರು ಹೋಗ್ತಾರೆ, ಅವರು ಕರೆಕ್ಟಾಗಿ ನೋಡ್ತಾ ಇಲ್ಲ. ಎಲ್ರು ಇಬ್ಬರದೂ ತಪ್ಪು ಇರ್ತದೆ, ಆದ್ರೇನು ಡೆತ್ ಆಗ್ತದಲ್ವಾ,
ಆದರೆ ಬಟ್ ಈ ಕಡೆ ಅಲ್ಲಿ ಜನ ಸ್ಕೂಲ್ ಬಸ್ಗಳು ಜಾಸ್ತಿ ಓಡಾಡ್ತಾರೆ.
ಜಾಸ್ತಿ ಬರುತ್ತೆ,
ಬಟ್ ಕಾರು ಎಷ್ಟು ಸ್ಪೀಡಲ್ಲಿ ಬರ್ತಾ ಇದೆ ಅಂತ ಗೊತ್ತಾಗಲ್ಲ ಅವ್ರಿಗೆ.
ಗೊತ್ತಾಗಲ್ಲ.
ಬಟ್ ಅದು ನುಗ್ಗುತ್ತಾರೆ, ಅದು ಅಷ್ಟೊಳಗೆ ಆ ಟೈಮಲ್ಲಿ ಕಾರು.
ಅಲ್ಲಿ ಜಾಗನೂ ಸ್ಪೇಸ್ ಇಲ್ಲ ಅಲ್ಲಿ ಸೆಂಟ್ರಲ್ಲಿ ಗಾಡಿ ನಿಲ್ಸೋಕ್ಕೂ ಜಾಗ ಇಲ್ಲ, ಜಾಗ ಇಲ್ಲ, ಜಾಸ್ತಿ ಕಡಿಮೆ ಇದೆ, ಏನು ಮಾಡೋಕ್ಕಾಗಲ್ಲ.
ಹಾಂ ಜಾಗ ಹೌದು ಹೌದು. ಹಾಂ
ಮಧ್ಯದಲ್ಲಿದ್ರೇನು ಬಂದು ಕೂತ್ತಾರೆ.
ಹೌದು ಬಿಡಿ.
ಹಾಂ, ಅದು ಜಾಗನೂ ಇಲ್ಲ, ಸ್ಪೇಸನ್ನು ಇರಬೇಕು.
ಹಾಂ ಏನು ಹೇಳ್ತೀರಾ ರಸ್ತೆ ನಿರ್ಮಾಣ ಮಾಡೋರಿಗೆ ತಾವೇನು ಹೇಳ್ತೀರಾ ತಮ್ಮ?
ರೋಡ್ ಕೆಲಸ ಬೇಗ ಮುಗಿಸ್ಬೇಕು, ಬೇಗ ಮುಗಿಸ್ಬೇಕು.
ಬೇಗ ಮುಗಿಸಿ. ಹಾಂ
ಇಲ್ಲಾಂದರೆ ಇದು ಮುಚ್ಚಿಬಿಡ್ಬೇಕು, ಆಗಿಲ್ಲ ಅಂದರೆ ಮುಚ್ಚಿಬಿಡ್ಬೇಕು.
ಹಾಂ
ಫಸ್ಟ್ ಆಗ್ತಾ ಇಲ್ಲ, ಇದು ಓಪನ್ ಮಾಡಿದ ಮೇಲೇ ಹಂಗಾಗ್ತಾ ಇರೋದು. ಹಾಂ,
ತಮ್ಮ ಹೆಸರುಕ?
ಶೋಭಾ ಅಂತ.
ಹಾಂ ನಿಮ್ಮ ಹೆಸರು?
ದಿನಾನ್ಕೊಂದು ಎರಡು ಆಗ್ತದೆ ಸರ್.
ಹಾಂ ಯಾವ ಸರ್ಕಲ್ ಇದು?
ಹಾಂ, ತಾಯಲೂರು ಸರ್ಕಲ್, ತಾಯಲೂರು ಯುಕಾಟ ಸರ್ಕಲ್.
ಹಾಂ
ಏ ಡೈಲಿ ಒಂದು, ಡೈಲಿ ಆಗದೆ.
ಏನು ಅಪಘಾತಕ್ಕೆ ಕಾರಣ ಏನು ಸರ್?
ಕಾರಣ ಏನಂದ್ರೆ ನೋಡು, ಇವರು ತೆಗ್ದ್ಬಿಟ್ಟು ಅವರು ರೆಡಿ ಮಾಡಿಲ್ಲ ರೋಡು. ಹಾಂ, ರೆಡಿ ಮಾಡಿಲ್ಲ.
ಹಾಂ
ರೆಡಿ ಮಾಡಿದ್ರೆ ಆಗ್ತಾ ಇತ್ತು. ರೆಡಿ ರೋಡ್ ಕಾಂಟ್ರಾಕ್ಟ್ ಎತ್ಕೊಂಡವರು ಬೇಗ ಮಾಡಿದ್ರೆ ಏನು ಆಕ್ಸಿಡೆಂಟ್ ಆಗ್ತಾ ಇಲ್ಲ, ಬೇಗ ಮಾಡ್ತಾ ಇಲ್ಲ. ಏನು ಮಾಡೋದು? ಡೈಲಿ ಡೈಲಿ ಒಂದು.
ಏನು ಹೇಳ್ತೀರಾ ಏನು ಹೇಳ್ತೀರಾ ರಸ್ತೆ ಅಪಘಾತ ಕಾರಣ ಇದಕ್ಕೆ?
ಏನು ಮಾಡೋದು? ಅವ್ರು ಎಲ್ಲಿದ್ರೆ ಏ ನನ್ಗೆ ಗೊತ್ತಿಲ್ಲಪ್ಪ, ಅವರೆಲ್ಲ ಇದ್ದಾರೆ ಅಂತಾರೆ. ಅವ್ರು ಕೇಳಿದ್ರೆ ಆ ಲೇಬರ್ ಅವರು ಅಲ್ಲಿದ್ದಾರಲ್ಲ, ಕಾಂಟ್ರಾಕ್ಟ್ ಅದು ಮಾಡ್ತಾ ಇದ್ದಾರಲ್ಲ ರೋಡು ಮಾಡಿದ್ರೆ ಅವರೆಲ್ಲ ಇದ್ದಾರೆ, ನನ್ಗೇನು ಗೊತ್ತಪ್ಪ ಅಂತಾರೆ.
ಹಾಂ
ಹಾಂ, ಏ ಬೇಗ ಮಾಡ್ರಪ್ಪ ಅಂದರೆ ನೀವು ತೆಗೆದ್ಬಿಟ್ಟು ಹೋಗ್ತಾ ಇರ್ತಾರೆ ಅವರು. ಅವ್ರ ಪಾಡಕ್ಕೆ ಅವ್ರು ತಗೋತಾರೆ. ಏನು ಮಾಡೋದು?
ಏನು ನಿಮ್ಮ ಹೆಸರು ಹೇಳಿ ಸರ್?
ಹೇಮಂತ್ ಕುಮಾರ್ ಅಂತ, ಮುಳುವಾಗ್ಲೆ.
ಹೇಮಂತ್ ಕುಮಾರ್. ಯಾವ ಊರು? ಎಷ್ಟು ವರ್ಷ ಆಯ್ತು ಈ ಅಂಗಡಿ ಇಟ್ಟಿಲ್ಲ?
ಇಪ್ಪತ್ತೆರಡು ವರ್ಷ ಆಗಿದೆ.
ಯಾವ್ದು ಸರ್ಕಲ್ ಇದು?
ತಾಯಲೂರು road bypass.
Tayalur road bypass.
ಹಾಂ,
ನೀವು ಇದುವರೆಗೂ ಇಲ್ಲಿ ಎಷ್ಟು ಆಕ್ಸಿಡೆಂಟ್ಗಳು ನೋಡಿದ್ದೀರಾ?
ಸುಮಾರು ನೋಡಿದ್ದೀವಿ ಸರ್, ಇಷ್ಟೇ ಅಂತ ಹೇಳಿಲ್ಲ.
ಹಾಂ
ಇಪ್ಪತ್ತು ವರ್ಷದಿಂದ ಇದೆಯಲ್ಲ, ಒನ್ ವೇ ಇದ್ದಾಗಿಂದ ನೋಡ್ತಾನೆ ಇದ್ದೀವಿ.
ಹಾಂ
ಸುಮಾರು ಬೇಜಾರು ನೋಡಿದ್ದೀವಿ.
ಆಕ್ಸಿಡೆಂಟ್ಗಳಿಗೆ, ಅಪಘಾತಗಳಿಗೆ ಏನು ಕಾರಣ ಇರ್ಬೋದು?
ಪರ್ಸಲ್ಲ.
ಕಾರಣ ಏನು?
ಈ ರೋಡು ಪೂರ್ತಿ ಆಗಿಲ್ವಲ್ಲ, ಅದೇ ಒಂದು ದೊಡ್ಡ ಕಾರಣ.
ಹಾ ಹಾ ಮತ್ತೆ ವೆಹಿಕಲ್ ಸ್ಪೀಡ್ ಬರುತ್ತಾ?
ಮತ್ತೆ ಬರೋರು ನೋಡ್ ವೆಹಿಕಲ್ ಸ್ಪೀಡಾಗಿ ಬರುತ್ತೆ, ಹೈವೇ ಅಲ್ವಾ ಸರ್?
ಹಾ
ಹೈವೇ ಅಂದಮೇಲೆ ಆಟೋಮೆಟಿಕ್ಕಾಗಿ ಸ್ಪೀಡ್ ಇದ್ದೇ ಇರುತ್ತೆ.
ಅಲ್ಲ, ಇಲ್ಲಿ ಸರ್ಕಲ್ ಇದೆ, ಬ್ಯಾರಿಕೇಡ್ಗಳಿಲ್ಲ, ಹಂಪ್ಸ್ ಇಲ್ಲ, ಸರಿಯಾಗಿ ಇಲ್ಲಿ ಅಪಘಾತ ವಲಯ ಅಂತ ಬೋರ್ಡ್ಗಳು ಹಾಕಿಲ್ಲ. ಹಾ ರಸ್ತೆ ನಿರ್ಮಾಣ ಮಾಡು, ಏನ್ ಹೇಳ್ತೀರಾ ಇದಕ್ಕೆಲ್ಲ ಅಂತ?
ಇದಕ್ಕೆ ತಕ್ಕ ಅಧಿಕಾರಿಗಳು ಏನು ಬೇಕೋ ಅದು ಸೂಚನೆ ಅವ್ರು ತಗೋಬೇಕು.
ಹಾ
ಯಾಕಂದರೆ ಹೈವೇ ಅಂದಮೇಲೆ ಆಲ್ಮೋಸ್ಟ್ ಅವರು ಸ್ಪೀಡ್ ಲಿಮಿಟ್ ಇರುತ್ತೆ, ಆ ಲಿಮಿಟಲ್ಲೇ ಬರ್ತಿರ್ತಾರೆ ಅವರು.
ಹಾ ಹಾ
ಈ ಕಡೆಯಿಂದ ಹೋಗೋರೇ ನೋಡ್ಕೊಂಡು ಹೋಗ್ಬೇಕಾಗಿರೋದು, ಬಟ್ ಈ ಕಡೆ ಇರೋರು ನೋಡ್ಕೊಂಡು ಹೋಗಲ್ಲ.
ಹಾ
ಅದು ರೋಡಿನ ಪರಿಸ್ಥಿತಿನೂ ಆ ಥರ ಇರೋದ್ರಿಂದ ನೋಡ್ತಾ ಇದೆ.
ಹಾ
ಹೌದು, ತಪ್ಪಿಸ್ಬೋದು. ಇವಾಗ ಈ ರೋಡ್ ಕಾಮಗಾರಿಕೆ ಆಗಿ ಒಂದೂವರೆ ವರ್ಷ ಆಗ್ತಿದೆ.
ಹಾ ಹಾ
ಒಂದೂವರೆ ವರ್ಷದಿಂದ ಹಿಂಗೆ ಪೆಂಡಿಂಗಲ್ಲಿ ಹಂಗೆ ಇದೋಗಿದೆ. ಏನು ಇದು ಮಾಡಿದರೆ ಎಷ್ಟು ಮಾತ್ರ ಮಾಡಬೇಕು, ಆದಷ್ಟು ಅದಕ್ಕೆ ಬೇಕಾಗಿರೋ ಇದು ತಗೋಬೇಕು, ಅದನ್ನು ಹಂಗೆ ಬಿಟ್ಬಿಟ್ಟಿದ್ದಾರೆ.
ಹ್ಮ್ ಓಕೆ, ಏನ್ ಹೇಳ್ತೀರಾ ಅಧಿಕಾರಿಗಳಿಗೆ? ರಸ್ತೆ ಕಾಮಗಾರಿ ಅಧಿಕಾರಿಗಳಿಗೆ ಏನ್ ಹೇಳ್ತೀರಾ? ಟೆಂಡರ್ ತಗೊಂಡ್ರೆ
ಟೆಂಡರ್ ತಗೊಂಡಿರೋರು ಇವಾಗ ತಗೊಂಡ್ಮೇಲೆ ಅದ್ರ ಜವಾಬ್ದಾರಿ ಏನಿದೆಯೋ ಅದನ್ನು ಎಷ್ಟು ಇವಾಗ ಅವ್ರು ಒಂದು ಲಿಮಿಟ್ ಕೊಟ್ಟಿರ್ತಾರೆ, ಇಷ್ಟು ದಿನದ ಒಳಗಡೆ ಕಂಪ್ಲೀಟ್ ಮಾಡ್ಕೊಡ್ತೀವಿ ಅಂತ, ಅದೇನಿದೆಯೋ ಅದನ್ನು ಮಾಡಬೇಕು. ಮಾಡಿದ್ರೆ ಇಂಥ ಅಪಘಾತಗಳನ್ನೆಲ್ಲ ತಪ್ಪಿಸ್ಬೋದಲ್ವಾ?
ನಾವು ಮುಳಬಾಗಿಲು ರಾಷ್ಟ್ರೀಯ ಹೆದ್ದಾರಿ ಈ ಕಡೆ ಬಲಕ್ಕೆ ತಾಯಲೂರು ಮತ್ತು ಈ ಭಾಗದ ಎಡಕ್ಕೆ ಮುಳಬಾಗಿಲು ನಗರ ಮಧ್ಯದಲ್ಲಿದ್ದೀವಿ. ಇಲ್ಲಿ ಯಾಕಿದ್ದೀವಿ ಅಂತ ಹೇಳಿದ್ರೆ, ಸುಮಾರು ಎರಡು ವರ್ಷಗಳಿಂದ ಇಲ್ಲಿ ಕಾಮಗಾರಿಗಳು ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಕೋಟಿಗಟ್ಟಲೆ ಹಣ ಇದೆ, ಯಾಕೆ ಇದನ್ನು ಇಷ್ಟೊಂದು ನಿಧಾನವಾಗಿ ಗತಿಯಲ್ಲಿ ಸಾಗಿಸ್ತಾ ಇದ್ರೆ ಗೊತ್ತಾಗ್ತಾ ಇಲ್ಲ. ಇನ್ನೊಂದು ಮುಖ್ಯವಾಗಿ ಇಲ್ಲಿ ಹೆಚ್ಚು ಅಪಘಾತಗಳಾಗುವಂಥ ಒಂದು ಸ್ಥಳ ಇದು ಅಂತ ಹೇಳ್ಬಿಟ್ಟು ಈಗಾಗಲೇ ನಮ್ಮ ಮುಳಬಾಗಿಲು ತಾಲೂಕು ಸುತ್ತಮುತ್ತಲು ಗ್ರಾಮಗಳಲ್ಲಿ ಎಲ್ಲರೂ ಹೇಳ್ಕೊಳ್ತಾ ಇದ್ದಾರೆ. ನಿನ್ನೆ ಎಲ್ಲ ದೊಡ್ಡ ಮಟ್ಟದಲ್ಲಿ ಒಂದು ಅಪಘಾತ ಆಯಿತು. ಪ್ರತಿದಿನ ಒಂದು, ಎರಡು, ಮೂರು, ರಾತ್ರಿ ವೇಳೆಯಲ್ಲಂತೂ ಸುಮಾರು ಏನು ಯಾರು ಬದುಕಿದ್ದಾರೆ ಯಾರು ಸತ್ತಿದ್ದಾರೆ ಅಂತ ಕೂಡ ನೋಡೋ ಅಂಥ ವಾತಾವರಣ ಇಲ್ಲ, ಹಂಗಾಗೋಗ್ಬಿಟ್ಟಿದೆ. ಈ ರೀತಿಯಾಗಿರ್ತಕ್ಕಂಥ ವಾತಾವರಣ ನಿರ್ಮಾಣ ಆಗೋದಕ್ಕೆ ಕಾರಣ ಏನು? ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರ ಒಂದು ಬೇಜವಾಬ್ದಾರಿನ, ಅಥವಾ ಇಲ್ಲಿ ರಸ್ತೆಗಳ ಮಧ್ಯಭಾಗದಲ್ಲಿ ಅಥವಾ ಇಕ್ಕಿಲುಗಳಲ್ಲಿ ಆ ಕಡೆ ಈ ಕಡೆ ಒಳ್ಳೆ ಕಾಶನ್ಸ್ ಹಾಕಿ ಜನರಿಗೆ ಒಳ್ಳೆ ಮಾರ್ಗದರ್ಶನ ಕೊಡಬೇಕು. ವಾಹನಗಳು ನಿಧಾನವಾಗಿ ಚಲಿಸುವಂಥ ಒಂದು ವಾತಾವರಣ ಇಲ್ಲಿ ನಿರ್ಮಾಣ ಮಾಡಿಲ್ಲ. ಏನೋ ಅತಿ ವೇಗ, ಅದು ಅತಿ ಜೋರಾಗಿ ವಾಹನಗಳು ಓಡಾಡ್ತಾ ಇರ್ತವೆ, ಯದ್ವಾ ತದ್ವಾ ಓಡಾಡ್ತಾ ಇರ್ತವೆ, ಶಾಲಾ ವಾಹನಗಳು ಓಡಾಡ್ತಾ ಇರ್ತವೆ. ಸುಮಾರು ರೈತಾಪಿ ವರ್ಗದವರು ಮತ್ತು ಅನೇಕ ಟೊಮೆಟೊ ಹಣ್ಣು ತರಕಾರಿಗಳೆಲ್ಲ ಇಲ್ಲಿಂದ ಜಂಕ್ಷನ್ನಲ್ಲಿ ಸಾಗಬೇಕು. ಇದೆಲ್ಲ ಕೂಡ ಈ ಭಾಗದಲ್ಲಿ ಒಂದು ಎಚ್ಚರಿಕೆಯ ಒಂದು ಫಲಕಗಳನ್ನು ಸಹ ಸರಿಯಾಗಿ ಹಾಕಿಲ್ಲ. ಇದನ್ನೆಲ್ಲ ಕೂಡ ನಾವು ರಾಷ್ಟ್ರೀಯ ಹೆದ್ದಾರಿಯನ್ನ ಹೆದ್ದಾರಿ ಪ್ರಾಧಿಕಾರವರು ಈ ರೀತಿ ವೈಫಲ್ಯದಿಂದ, ಅವರ ಬೇಜವಾಬ್ದಾರಿತನದಿಂದ ಇಷ್ಟೆಲ್ಲ ನಡೀತಾ ಇದೆ ಅಂತ ಅನಿಸ್ತಾ ಇದೆ.
ಜೊತೆಗೆ ಇಲ್ಲಿ ಸ್ಪಿ ಒಂದು ಕನಿಷ್ಠ ಯಾರಾದ್ರೂ ಒಬ್ಬ ಸಿಬ್ಬಂದಿನಾದ್ರೂ ಹೈವೇ ಅಥಾರಿಟಿ ಅವ್ರು ಇಡ್ಲಿ. ನಾವೆಲ್ಲ ಟ್ಯಾಕ್ಸ್ ಕಟ್ತಾ ಇದೀವಿ, ಟೋಲ್ ಕಲೆಕ್ಟ್ ಮಾಡ್ಕೊಂತಾರೆ, ಅವ್ರು ಅಷ್ಟು ಮಾತ್ರ ಕೆಲಸ ಮಾಡಿಲ್ಲ ಅಂದ್ರೆ ಈ ಈ ಕೂಡಲೇ ಇವರ ಒಂದು ಕಾಂಟ್ರಾಕ್ಟರ್ಶಿಪ್ ಯಾರ್ದಿದೆ ಅವ್ರಿಗೆ ಬಿಲ್ಗಳು ಪಾಸ್ ಆಗಬಾರ್ದು, ಮತ್ತೆ ಅವ್ರಿಗೆ ಯಾವುದೇ ರೀತಿ ಕಾಂಟ್ರಾಕ್ಟ್ಸ್ನ ಫರ್ದರ್ ಕೊಡಬಾರ್ದು ಅಂತ ನಾವು ನಮ್ಮ ಕರ್ನಾಟಕದ ಉಚ್ಚ ನ್ಯಾಯಾಲಯದಲ್ಲಿ ಒಂದು ರಿಟ್ ಅಪ್ಲಿಕೇಶನ್ನ ಪಬ್ಲಿಕ್ ಇಂಟ್ರೆಸ್ಟ್ ಅಲ್ಲಿ ಹಾಕ್ತೀವಿ ಅಂತ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ದಯವಿಟ್ಟು ಅಧಿಕಾರಿಗಳ ಜಾಗೃತರಾಗಿ. ನಾವು ಇಲ್ಲಿ ನೋಡ್ತಾ ಇರ್ತಕ್ಕಂಥ ರಸ್ತೆ ಏನಿವತ್ತು ಇಷ್ಟೊಂದು ಕೆಳಮಟ್ಟದಲ್ಲಿ ಇವತ್ತು ನಿರ್ವಹಣೆ ನಡೀತಾ ಇದೆ. ಇದು ಬಂದು ತಾಯಲೂರು ಮತ್ತೆ ತಾಯಲೂರು, ವಿಕೋಟೆ, ಮುಳಬಾಗ್ಲು ಎಲ್ಲ ಜಂಕ್ಷನ್ ಸೇರುವಂತ ಜಾಗ. ಇಲ್ಲಿ ಸಾಕಷ್ಟು ಆಕ್ಸಿಡೆಂಟ್ಸು ಆಗಿದೆ. ಇದು ಇರ್ಬೋದು, ಇದು ಮೊದಲನೇ ಸ್ಥಾನದಲ್ಲಿ ನಿಲ್ಲುತ್ತೆ. ಅದೇ ರೀತಿ ಇನ್ನೂ ಮೊದಲನೇ ಸ್ಥಾನದಲ್ಲಿ ಇಲ್ಲೇ ನಮ್ಮ ಬಾಲಾಜಿ ಭವನ್ ಹತ್ರ ಸರ್ಕಲ್ ಇದೆ. ಅಲ್ಲಿ ಕೂಡ ವೆಹಿಕಲ್ಸ್ ಹೆಂಗೋಗುತ್ತೆ ಅಂತ ಗೊತ್ತಿಲ್ಲ. ಆ ಬ್ರಿಡ್ಜ್ ಮಾಡ್ದೋ ನಿಜವಾಗ್ಲೂ ಅವನು ಕರೆಕ್ಟಾಗಿ ಪಾಸ್ ಆಗಿದಾನೋ ಇಲ್ಲೋ ಗೊತ್ತಿಲ್ಲ ಇಂಜಿನಿಯರು. ಅದನ್ನ ಯಾರಾದ್ರೂ ಬಂದು ದೇಶದಲ್ಲಿರೋ ಯಾಕೆ ಕನಿಷ್ಠ ಇಂಜಿನಿಯರ್ ನೋಡಿದ್ರು ಅದನ್ನ ಪಾಸ್ ಮಾಡೋದಿಲ್ಲ. ಆದ್ರೂ ಕೂಡ ಆ ರೀತಿ ರೋಡನ್ನು ಇವತ್ತು ನಾವು ಅನುಭವಿಸ್ಬೇಕಾಗಿದೆ.